ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ದರ್ಶನ್ಗೆ ನಿನ್ನೆ ಮಡದಿ ಮಗನ ಸಾಂತ್ವನ ಸಿಕ್ತು. ಇವತ್ತು ಪವಿತ್ರ ಗೌಡಗೆ ಮಗಳು ಪೋಷಕರ ಸಾಂತ್ವನ ಸಿಕ್ಕಿದ್ದು ಕೊಂಚ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾರೆ. ಆದರೆ ನಟ ದರ್ಶನ್ ಕಾಣಲು ಜೈಲಿನ ಬಳಿ ಬಂದಿರುವಂಥ ಅಭಿಮಾನಿಗಳಿಗೆ ನಿರಾಸೆ ಆಗಿದೆ. ಅಷ್ಟಕ್ಕೂ ನಟ ದರ್ಶನ್ ಆ್ಯಂಡ್ ಗ್ಯಾಂಗ್ ನಾಲ್ಕನೇ ದಿನದ ಜೈಲಿನ ಅಪ್ಡೇಟ್ ನಿಮ್ಮ ಮುಂದೆ. ನಿನ್ನೆ ಮಡದಿ ಮಗ ಭೇಟಿ ಬೆನ್ನಲ್ಲೇ ದರ್ಶನ್ ರಿಲ್ಯಾಕ್ಸ್. ಆಪ್ತರು ಅಭಿಮಾನಿಗಳಿಗೆ ದರ್ಶನ ನೀಡಿದ ಕಾಟೇರ. ಜಿಮ್, ರುಚಿಕರ ಊಟ ಇಲ್ಲ ಎಂದು ಪವಿತ್ರ ಧಿಮಾಕು. ಹೌದು, ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಕಂಬಿ ಕೌಂಟ್ ಮಾಡುತ್ತಿರುವ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಮನೆ ಮಂದಿ ಭೇಟಿಯಿಂದ ಕೊಂಚ ರಿಲ್ಯಾಕ್ಸ್ ಆಗಿದ್ದಾರೆ. ಜೈಲಿನಲ್ಲಿ ಸಾಮಾನ್ಯ ಖೈದಿಯಂತೆ ದಿನ ದೂಡಲು ದರ್ಶನ್ ದುಗುಡು ಪಡುತ್ತಿದ್ದಾರೆ. ಅತ್ತ ಪವಿತ್ರ ಕೂಡ ಪರದಾಟ ನಡೆಸಿದ್ರು. ನಿನ್ನೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ಮಗ ಭೇಟಿ. ದರ್ಶನ್ ಭೇಟಿಗೆ ಬೇಸರಗೊಂಡಿದ್ದ ಪವಿತ್ರ ನನ್ನ ಭೇಟಿಗೆ ಯಾಕೆ ಬರಲಿಲ್ಲ ಅಂತ ಫೋನ್ನಲ್ಲಿ ಪೋಷಕರಿಗೆ ಆವಾಜ್ ಹಾಕಿದ್ದಾಳೆ. ಆದ್ರೆ ಇಂದು ತನ್ನ ಭೇಟಿಗೆ ಬಂದ ಮಗಳು ಕಂಡು ಕಣ್ಣೀರು ಹಾಕಿದ್ದಾರೆ. ಇದೇ ವೇಳೆ ಪವಿತ್ರ ಗೌಡಗೆ ಪೋಷಕರು ಬಟ್ಟೆ, ಮೇಕಪ್ ಕಿಟ್ ತಂದು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ನಟ ದರ್ಶನ್ ನೋಡಲು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಆಗಮಿಸುತ್ತಿದ್ದು ಭೇಟಿಗೆ ಅವಕಾಶ ಸಿಗದೆ ನಿರಾಸೆಗೊಂಡು ವಾಪಸ್ಸಾಗಿದ್ದಾರೆ. ಅದರಲ್ಲೂ ಗುಲ್ಬರ್ಗಾದಿಂದ ತ್ರೀ ವೀಲರ್ ಗಾಡಿಯಲ್ಲಿ ವಿಶೇಷ ಚೇತನ ಪರಪ್ಪನ ಅಗ್ರಹಾರ ಬಳಿ ಆಗಮಿಸಿ ದರ್ಶನ್ ಭೇಟಿಗೆ ಯತ್ನಿಸಿದ್ದಾರೆ. ಆದರೆ ಕುಟುಂಬದವರು ಹೊರತುಪಡಿಸಿ ಯಾರ ಭೇಟಿಗೆ ನಟ ದರ್ಶನ್ ಒಪ್ಪದ ಹಿನ್ನೆಲೆ ಜೈಲಿನ ಸಿಬ್ಬಂದಿ ವಾಪಸ್ ಕಳುಹಿಸಿದ್ದಾರೆ.
ಶಾಪುರದ ಬಂದರೆ ನಾವು ಡಿ ಬಾಸ್ ನೋಡೋಕೆ ಬಂದೆವು. ನಾವು ಫ್ಯಾನು ಡಿ ಬಾಸ್ ನೋಡೋ ದರ್ಶನ್ ಸರ್ ಮೀಟ್ ಮಾಡೋಕೆ ಬಂದರೆ ಮಾತಾಡೋಕೆ.
ಅಲ್ಲ, ದರ್ಶನ್ ಅವರು ಈಗ ಕೊಲೆ ಪ್ರಕರಣದಲ್ಲಿ ಜೈಲು ಸೇರ್ಕೊಂಡಿದ್ದಾರೆ.
ಅದು ಎಲ್ಲರೂ ತಪ್ಪು ಮಾಡೋದು, ಒಬ್ಬರಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ನಾವು ತಪ್ಪು ಮಾಡೋದು, ನೀವು ತಪ್ಪು ಮಾಡೋದು, ಎಲ್ಲರೂ ತಪ್ಪು ಮಾಡೋದು.
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡ್ಕೊಳ್ಳಿ.
ಒಬ್ಬರಲ್ಲ, ಎಲ್ಲರೂ ತಪ್ಪು ಮಾಡೋದು ಸರ್. ಹಾಂ, ಒಂದು ಸತಿ ನಾವು, ಒಂದು ಸತಿ ಅವರು, ಎಲ್ಲರೂ ತಪ್ಪೇ ತಪ್ಪೇ ಮಾಡೋದು.
ಈಗ ನೀನು ಯಾವಾಗ ಎಲ್ಲಿಂದ ಹೊರಟಿರೋದು, ಎಲ್ಲಿ ಯಾವಾಗ ಬಂದಿ?
ಶಾಪುರ, ಗುಲ್ಬರ್ಗ.
ಅಲ್ಲಿಂದ ಬೈಕಲ್ಲೇ ಬಂದ್ರೆ ಬೇರೆ
ಬೈಕರ ಬಂದೆ.
ಅಂದ ಹಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ನಟ ದರ್ಶನ್ ಅಂಡ್ ಗ್ಯಾಂಗ್ ಭೇಟಿಗಾಗಿ ಕುಟುಂಬದವರು, ಆಪ್ತ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಜೈಲಿನ ಬಳಿ ಬರುವ ಸಾಧ್ಯತೆ ಇರುವುದರಿಂದ ಡಿ ಗ್ಯಾಂಗ್ ಜೈಲಿನಿಂದ ಬಿಡುಗಡೆ ಆಗುವವರೆಗೂ ನಿತ್ಯ ಹೆಚ್ಚುವರಿಯಾಗಿ ಸಿಆರ್ ತುಕಡಿ, ಓರ್ವ ಪಿಎಸ್ಐ, ಇಬ್ಬರು ಸಿಬ್ಬಂದಿ ಯೋಜನೆ ಮಾಡಿದ್ದು, ಅದ್ಯಾವಾಗ ಡಿ ಗ್ಯಾಂಗ್ ಬೇಲ್ ಸಿಗುತ್ತೋ, ಅದ್ಯಾವಾಗ ಬಿಡುಗಡೆ ಆಗತ್ತೆ ಎಂಬುದನ್ನ ಕಾದು ನೋಡಬೇಕಿದೆ.
Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.